ರಾಜ್ಯ ವಿಧಾನಮಂಡಲದ ಬಜೆಟ್ ಅಧಿವೇಶನದ ಎರಡನೇ ದಿನದ ಕಲಾಪ ಇಂದು ಮುಂದುವರೆದಿದೆ. ವಿಧಾನಸಭೆಯ ಕಲಾಪ ಆರಂಭವಾಗಿದ್ದು, ಕಲಾಪಕ್ಕೆ ಸಭಾಧ್ಯಕ್ಷರಾದ ಯುಟಿ ಖಾದರ್ ಆಗಮಿಸುತ್ತಿದ್ದಂತೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಶಾಸಕ ಸುನಿಲ್ ಕುಮಾರ್ ರಾಜ್ಯದ ಕಾನೂನು ಸುವ್ಯವಸ್ಥೆ ಕುರಿತು ಪ್ರಸ್ತಾಪಿಸಿ ಪ್ರಶ್ನೋತ್ತರ ಕಲಾಪಕ್ಕೂ ಮೊದಲು ಈ ವಿಷಯ ಚರ್ಚೆಗೆ ತೆಗೆದುಕೊಳ್ಳಬೇಕೆಂದು ಸಭಾಧ್ಯಕ್ಷರನ್ನು ಒತ್ತಾಯಿಸಿದರು. ಈ ವೇಳೆ ಆಡಳಿತಾರೂಢ ಹಾಗೂ ಪ್ರತಿಪಕ್ಷಗಳ ಶಾಸಕರ ನಡುವೆ ಮಾತಿನ ಚಕಮಕಿ ನಡೆದು ಗದ್ದಲದ ವಾತಾವರಣ ಸೃಷ್ಟಿಯಾಗಿತ್ತು.
ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದ್ರೆ ಈ ಕಡೆ, ಈ ಬಾರಿ ಆದ್ರೆ ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಆಯ್ತು. ಬೆಳಗಾವಿ ದೂರ ಇದು ಬೆಂಗಳೂರು, ಈ ಕಡೆ ಸ್ವಲ್ಪ ನಮ್ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು. ದಯವಿಟ್ಟು ಬಹಳ ಇಂಪಾರ್ಟೆಂಟು. ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಕಾನೂನು ಇದೆಯಾ, ಸರ್ಕಾರ ಬದುಕಿದ್ಯಾ, ಸರ್ಕಾರ
ಈಗ ತಾವೆಲ್ಲಿ ಈಗ
ವಿರೋಧ ಪಕ್ಷದ
ಸತ್ತಿದ್ಯಾ?
ಅಲ್ಲ,
ಸದಸ್ಯರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಸಭಾಧ್ಯಕ್ಷರು, ಒಂದು ವಿಷಯ ಚರ್ಚೆಗೆ ತೆಗೆದುಕೊಳ್ಳಲು ಮೊದಲು ಮನವಿ ಸಲ್ಲಿಸಿದವರಿಗೆ ಪ್ರಾಶಸ್ತ್ಯ ನೀಡಲಾಗುತ್ತಿದೆ. ನೀವು ಎರಡನೆಯವರಾಗಿ ಅರ್ಜಿ ಸಲ್ಲಿಸಿದ ಪರಿಣಾಮ ನಾಳೆ ಪುನಃ ಅರ್ಜಿ ಸಲ್ಲಿಸಬೇಕಾಗುತ್ತದೆ ಎಂದರು.
ರಾಜ್ಯದ ಜನ ಆತಂಕಕ್ಕೊಳಗಾಗಿದ್ದಾರೆ.
ಈಗ
ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಕುಸಿದು ಬಿದ್ದಿದೆ. ರೇಪ್ಗಳು, ಮರ್ಡರ್ಗಳು, ಇವ್ಯಾವ ನಾನು ಹೇಳ್ತೀನಿ, ಮರ್ಡರ್ಗಳು.
ಅಲ್ಲ, ಮತ್ತೇನಂತಂದ್ರೆ ಮಾನ್ಯ ಅಧ್ಯಕ್ಷರೇ, ಯಾವ್ದೋ.
ಸೊ ಇದು
ಬಳಿಕ ಸಭಾಧ್ಯಕ್ಷರು ಪ್ರಶ್ನೋತ್ತರ ಕಲಾಪಕ್ಕೆ ಅವಕಾಶ ನೀಡಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್, ಕೋಲಾರದಲ್ಲಿ ಒಟ್ಟು 26 ಕಾಮಗಾರಿಗಳಲ್ಲಿ 22 ಕಾಮಗಾರಿ ಪೂರ್ಣಗೊಂಡಿದ್ದು, 5 ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಈಗ ಶಾಸಕರು ಪ್ರಸ್ತಾಪಿಸಿರುವ 17 ಕಾಮಗಾರಿಗಳಿಗೆ ಅಗತ್ಯ ಅನುದಾನ ಹೊಂದಾಣಿಕೆ ಗಮನಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ರೈತರಿಗೆ ಅವಶ್ಯ ಇದೆ ಅಂತೇಳಿ, ಹಾಗಾಗಿ ಈಗಾಗಲೇ ಅಧಿಕಾರಿಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ರೆ ಆದಷ್ಟು ತೀವ್ರದಲ್ಲಿ ಹಂತ ಹಂತವಾಗಿ ನಿಮ್ಮ ಕೇಳಿರ್ತಕ್ಕಂಥ ಈ ಕಾಮಗಾರಿಗಳಿಗೆ ನಾವು ಅನುಮೋದನೆ ನೀಡ್ತೀವಿ ಅಂತೇಳಿ ಆಶ್ವಾಸನೆ ನೀಡ್ತೀನಿ.
ಓಕೆ
ಮತ್ತು ಅದಲ್ಲದೆ ತಾವು ಈ ವರ್ಷದಲ್ಲಿ 23-24ನಲ್ಲಿ ನಾವು ಹೊಸ ಕಾಮಗಾರಿಗಳಿಗೆ 14 ಕೋಟಿ ವರ್ಕ್ ಅಂದಾಜು 6 ಕಾಮಗಾರಿಗಳಿಗೆ ಪ್ರಸ್ತಾವನೆ ಸ್ವೀಕರಿಸಿದ್ದೀವಿ.
ಓಕೆ ಧೀರಜ್ ಮುನಿರಾಜ್
ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾ ಇದೀವಿ. ಆದ್ಯತೆ ಮೇರೆಗೆ ಆ ಕೆಲಸಗಳು ಸಹಿತ ಮಾಡಿಕೊಡ್ತೀವಿ.
ಚರ್ಚೆಗೆ ಹೇಳುದು ಕೂಡ ಆಯ್ತು, ಮತ್ತೆ ಅವ್ರು ಮಾತಾಡ್ಲಿ ಏನಂತ ನೋಡು, ಮಾತಾಡ್ಲಿ, ಉತ್ತರ ಕೊಡ್ಲಿ.
ಬಿಜೆಪಿಯ ಸದಸ್ಯ ಆರಗ ಜ್ಞಾನೇಂದ್ರ ಪ್ರಶ್ನೆಗೆ ಉತ್ತರಿಸಿದ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ, ಅಕ್ರಮ ಮದ್ಯ ಮಾರಾಟ ಮೇಲೆ ಕಟ್ಟುನಿಟ್ಟಿನ ನಿಗಾ ವಹಿಸಲಾಗುತ್ತಿದೆ.
ಈಗ
ನಿಯಮ ಉಲ್ಲಂಘಿಸುವವರ ಮೇಲೆ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ತಕ್ಷಣ ಅದಕ್ಕೆ ಕ್ರಮ ತಕ್ಕೊಳ್ಳಿ.
ಸಭಾಧ್ಯಕ್ಷರೇ, ಹಲವಾರು ಕ್ರಮಗಳು.
ಇಂದು ಸಚಿವ ಶಿವರಾಜ್ ತಂಗಡಗಿ 2024ನೇ ಸಾಲಿನ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ವಿಧೇಯಕ ಮಂಡಿಸಿ ಅನುಮೋದನೆ ಕೋರಲಿದ್ದಾರೆ. ಆನಂತರ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಮೇಲೆ ಚರ್ಚೆ ಆರಂಭವಾಗಲಿದೆ. ಬಳಿಕ ಗಮನ ಸೆಳೆಯುವ ಸೂಚನೆಗಳನ್ನು ಕೈಗೆತ್ತಿಕೊಳ್ಳಲಾಗುವುದು.
ವಿಧಾನ ಪರಿಷತ್ನಲ್ಲಿ ಮೊದಲಿಗೆ ಪ್ರಶ್ನೋತ್ತರ, ಕಾರ್ಯದರ್ಶಿಯವರ ವರದಿ ಮಂಡನೆ ಹಾಗೂ ಕಾಗದ ಪತ್ರಗಳ ಮಂಡನೆ ನಡೆಯಲಿದೆ. ಬಳಿಕ ಗಮನ ಸೆಳೆಯುವ ಸೂಚನೆ ಹಾಗೂ ನಿಯಮ 330ರ ಮೇಲೆ ಚರ್ಚೆಗಳನ್ನು ಕೈಗೊಳ್ಳಲಾಗುವುದು. ಆನಂತರ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಕುರಿತು ಚರ್ಚೆ ನಡೆಯಲಿದೆ.